ನಮ್ಮ ಬಾಸ್ ಅಂತ ಬಂದಾಗ ಸೆಲೆಬ್ರೇಟ್ ಜಾಸ್ತಿ ಮಾಡ್ತೀವಿ, ಸೆಲೆಬ್ರೇಷನ್ ಜಾಸ್ತಿ ಇರುತ್ತೆ, ಸೌಂಡ್ ಜಾಸ್ತಿ ಇರುತ್ತೆ, ಜೋಶ್ ಜಾಸ್ತಿ ಇರುತ್ತೆ.
ಬರ್ಡೇ ಯೂಶಲಿ ಅದು ಹಬ್ಬನೇ, ಫ್ಯಾನ್ಸ್ಗೆ ಹಬ್ಬ ಮಾಡೇ ಮಾಡ್ತಾರೆ.
ಅವ್ರು ಹೊರಗಡೆ ಇದ್ರು ಖುಷಿಯಾಗಿರುತ್ತೆ, ಒಳಗಡೆ ಇದ್ರು ಖುಷಿ ಇರುತ್ತೆ.
ರಿಲೀಸ್ ಆದ್ರೂ ನಮ್ಮ ಬಾಸ್ 100 ಡೇಸ್ ಓಡೋದು ಗ್ಯಾರಂಟಿ. ಜೈ DBoss,
ಜೈ DBoss ಅಷ್ಟೇ.
ನೋಡಿ, ಎಷ್ಟು ಸಲ ರಿಲೀಸ್ ಆದ್ರೂ ಎಷ್ಟು ಜನ, ಎಷ್ಟು ಕ್ರೌಡ್ ಐತೆ. ಹೊಸ ಮೂವಿಗಳಿಗೆ ಯಾರಿಗೂ ಅಷ್ಟಿರಲ್ಲ. DBoss ಇಷ್ಟು ಜನ ಇಷ್ಟಪಡ್ತಾರೆ ಅಲ್ವಾ, ತುಂಬಾ ಖುಷಿ ಆಯ್ತೈತೆ.
ಜೈ DBoss ಅಷ್ಟೇ.
ನಮ್ಮ ಬಾಸ್ Kariya Re Release ಎಷ್ಟೇ ಸತಿ ಆದ್ರೂ ಕ್ರೇಜ್ ಒಂಚೂರು ಕಮ್ಮಿ ಆಗಲ್ಲ. ಇದು ವರ್ಷದಲ್ಲಿ 4ನೇ ಸತಿ Kariya Re Release ಆಯ್ತಿರೋದು. ಆದ್ರೆ ಒಳಗಡೆ ಕ್ರೌಡ್ ಅದೇ ಇದೆ. ಸಾಂಗಿಗಂತೂ ಎಷ್ಟು ಲೆವೆಲ್ ರೆಸ್ಪಾನ್ಸ್ ಇದೆ. ನಮಗೆ Kariya ಅನ್ನೋದಕ್ಕಿಂತ ಬೇರೆ ಮೂವಿಗಳು ಇನ್ನೂ ರೀ ರಿಲೀಸ್ ಮಾಡಿದ್ರೆ ಇನ್ನೂ ಖುಷಿ ಇರುತ್ತೆ. ಗಜ ಮತ್ತೆ ದಾಸ, ಕಾವೇರಿ ಸುಂಟ್ರುಗಾಳಿ ಅಂತ ಇನ್ನೂ ಮಾಡಿದ್ರೆ ಇನ್ನೂ ಕ್ರೇಜ್ ಜಾಸ್ತಿ ಆಗುತ್ತೆ. ಅದು ಬಂದ್ಬಿಟ್ಟು ಫುಲ್ ಕೈಯಲ್ಲೇ ಮಾಡಿರೋದು. ಅದ್ರಲ್ಲಿ ಯೂನಿಕ್ ಏನಪ್ಪಾ ಅಂದ್ರೆ ಬ್ರಷ್ ಯೂಸ್ ಮಾಡಿಲ್ಲ, ಡೈರೆಕ್ಟು DBoss DBoss ಅಂತಾನೆ ಡ್ರಾಯಿಂಗ್ ಮಾಡಿರೋದು. ನಾನು ಪ್ರತಿ ಸಿನಿಮಾಗೂ ಆ ಥರ ಒಂದು ಪೋಸ್ಟರ್ ಮಾಡ್ಕೊಂಬರ್ತೀನಿ ಕೈಯಲ್ಲೇ. ಅದು ಬಂದ್ಬಿಟ್ಟು 20 ಅಡಿ ಇದೆ. ನಾವು ನಮ್ಮ ಬಾಸ್ಗೋಸ್ಕರ ಯೂನಿಕ್ ಆಗಿ ಏನಾರ ಮಾಡೋಣ, ನಮ್ಮ ಟ್ಯಾಲೆಂಟ್ ಯೂಸ್ ಮಾಡಿ ಅಂತ ಮಾಡ್ತಾ ಇರೋದು.
ಈಗ ನಮ್ಮ ಬಾಸ್ ಒಳಗಡೆ ಇದಾರೆ ಅಂತ ತುಂಬಾ ಜನ ನೆಗೆಟಿವ್ ಮಾತಾಡ್ತಾ ಇದಾರೆ, ಬರ್ತಾರೆ ಇಲ್ವಾ ಅಂತ. ಅವ್ರಿಗೆ ಹೇಳೋದೊಂದೇ, ನಮ್ಮ ಬಾಸ್ ಮನೆ ಹತ್ರ ಹೋದ್ರೆ ಕೈ ಹಿಡಿದು ಮಾಡ್ತಾರೆ ದಾನ.
ಏಟರ್ಸ್ ತಿಳ್ಕೊಂಬಿಡಿ, ಇವತ್ತಲ್ಲ ನಾಳೆ ಬಂದೇ ಬರ್ತಾರೆ ಕಣೋ ಚಿನ್ನ
ಅಷ್ಟೇ. ಮೇಡಮ್, ಇದು ಒಂದ್ ಸತಿ ಅಲ್ಲ, 100 ಸತಿ ರಿಲೀಸ್ ಆದ್ರೂ ಈ ಕ್ರೇಜ್ನ ಯಾರು ಬಿಟ್ ಮಾಡೋಕ್ಕಾಗಲ್ಲ. ಈ ಸಿನಿಮಾ ಅಷ್ಟೇ, Kariya ಸಿನಿಮಾ ಅಷ್ಟೇ ಅಲ್ಲ, ಬಾಸ್ ಯಾವುದೇ ಹಾಕಿದ್ರು 100 ಡೇಸ್ ನಾವು ಓಡಿಸ್ತೀವಿ. ಆ ತಾಕತ್ತು ನಮಗೂ ಇದೆ. ತುಂಬಾ ಜನ ನೆಗೆಟಿವ್ ಮಾತಾಡ್ತಿದ್ದಾರೆ ನಮ್ಮ ಧನ್ವೀರಣ್ಣನ ಬಗ್ಗೆನು. ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು ಚಿಕ್ಕ ಹುಡುಗರು ಮಾತಾಡ್ತಾರೆ, ಡೈರೆಕ್ಟರ್ ಬಂದು ಮಾತಾಡೋದಕ್ಕೂ ಏನ್ ಬೇಕು? ಮೀಟರ್ ಬೇಕು, ಮೀಟರ್. DBoss ಅಭಿಮಾನಿಗಳ ಹತ್ರ ಬೇಜಾರಿದೆ, ನಮ್ಮ ಹತ್ರ ಬರೋಕ್ ಹೋಗ್ಬಿಡಿ. ನಾವ್ ಏನೇ ಮಾಡಿದ್ರು 100 ಡೇಸ್ ಪಕ್ಕ ಮಾಡ್ತೀವಿ.
ಫುಲ್ ಖುಷಿ ಆಯ್ತು ಮೂವಿ ನೋಡಿ. ನಾವು DBoss ಆಚೆ ಇದ್ದಿದ್ರೆ ಇನ್ನೂ ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ತೀವಿ, ಬಟ್ ಅವ್ರೆಲ್ಲೇ ಇದ್ರು ನಮ್ಮ ಮನ್ಸಲ್ಲಿದ್ದಾರೆ. ಜೈ DBoss.
ಚೆನ್ನಾಗಿದೆ ಮೇಡಮ್, ಸೂಪರ್ ಆಗೈತೆ ಮೂವಿ. ಜೈ DBoss. ಅದು ಖುಷಿ ವಿಷಯ, ನಮ್ಗೆ ಖುಷಿ, ಅದು ಒಂಥರ ಎಂಕರೇಜ್. ಬಾಸ್ ಮೂವಿ ನೋಡ್ಬೇಕು ಅಂತಾನೆ ಬಂದಿರೋದು. ಡ್ಯೂಟಿ ಬಿಡ್ಬಿಟ್ಟೆ ಬಂದಿದ್ದೀನಿ ಮೂವಿ ನೋಡಕ್ಕೆ. ಬಾಸ್ ಯಾವ್ದು ಇದ್ರೆ ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ ಅಂತ ಭಾವಿಸ್ತೀವಿ.
ತುಂಬಾ ಖುಷಿ ಆಗ್ತಿದೆ, ಅವ್ರು ಬೇಗ ಆಚೆ ಬರ್ಲಿ ಅಂತ ಕಾಯ್ತಾ ಇದೀವಿ. ಎಲ್ಲ ಅವರು ಫುಲ್ ಹುಷಾರಾಗಿ ಆಚೆ ಬಂದ್ರೆ ಸಾಕು. Advance happy birthday boss.
Cinema ನೋಡಿದ್ರೆ ಸೂಪರ್ ಆಗಿ ಬಂದಿದೆ. ಅವತ್ತಿಂದ ಕೂಡ ನೋಡ್ತಾನೆ ಇದೀವಿ, ಇನ್ನೂ ಚೆನ್ನಾಗಿದೆ. ಆದಷ್ಟು ಮಾಡಿ ಈ ತಿಂಗಳಲ್ಲಿ ಅಥವಾ ಇನ್ನು ಸ್ವಲ್ಪ ದಿನದಲ್ಲಿ ಬಾಸ್ ಬಂದ್ರೆ ಇನ್ನೂ ಹಬ್ಬ ಜೋರಾಗಿರುತ್ತೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ರೀ ರಿಲೀಸ್ ಇಷ್ಟೊಂದು ಸೆಲೆಬ್ರೇಷನ್ ಮಾಡ್ತಾ ಇದಾರೆ. ಬಾಸ್ ಎಲ್ಲಾರೇ ರಿಲೀಸ್ ಆಗಿ ಬಂದ್ರೆ ಅಂತೂ ಇಡೀ ಕರ್ನಾಟಕ ತುಂಬಾ ಬಾಸ್ ಹಬ್ಬನೇ ಮಾಡ್ಬಿಡ್ತಾರೆ, ಬಾಡ್ ಊಟನ ಹಾಕಿಸ್ಬಿಡ್ತಾರೆ ಎಲ್ಲ ಹುಡುಗರು ಅಂತ ಹೇಳಕ್ ಇಷ್ಟ. ಬರ್ತಡೆ ಅಂತೂ ಸೂಪರ್ ಆಗಿ ಮಾಡ್ತಾರೆ. ಯಾಕಂದ್ರೆ ಅವ್ರು ಇಲ್ಲಿ ಇಲ್ಲ ಅಂದ್ರೂ ಕೂಡ ಜನರು ಅವ್ರ ಮನ್ಸಲ್ಲಿ ಇಟ್ಕೊಂಡು ತುಂಬಾ ಅಭಿಮಾನದಿಂದ ಕಾಯ್ತಾ ಇದಾರೆ. ಈ ವರ್ಷ ಅಂತೂ ತುಂಬಾ ಜೋರಾಗಿ ಮಾಡೋಣ ಅಂತ ಕಾಯ್ತಾ ಇದಾರೆ ಎಲ್ಲರೂ ಕೂಡ.
Movie super. ಈ ತರ ಮೂವಿ ಮತ್ತೆ ಯಾರು ತೆಗಿಯಕ್ಕಾಗಲ್ಲ. Super movie.
Boss craze ನ ಬೀಟ್ ಮಾಡಕ್ ಆಗಲ್ಲ. ಎಷ್ಟೇ ಸತಿ Kariya ರಿಲೀಸ್ ಆದ್ರೂ ಇದೇ ಕ್ರೇಜ್ ಮತ್ತೆ ಮತ್ತೆ ಮಾಡೇ ಮಾಡ್ತೀವಿ. ಬಾಸು ಜೈಲಲ್ಲಿ ಇರ್ಬೋದು, ಆದ್ರೆ ನಮ್ಮ ಅಭಿಮಾನಿಗಳ ಹೃದಯದಲ್ಲಿ ಯಾವಾಗ್ಲೂ ಇದ್ದೇ ಇರ್ತಾರೆ, ಯಾವಾಗ್ಲೂ ರಾಜಿಸ್ತಾ ಇರ್ತಾರೆ. Happy birthday boss. Boss ಅಂದ್ರೆ ಓನ್ಲಿ ಬ್ರ್ಯಾಂಡ್ ಅಂಬಾಸಡರ್. ಬಾಸ್ಗೆ ಬೇರೆ ಯಾರು ಬಾಸ್ ಬಾಸ್ ಅಂತ ಹೇಳಕ್ ಆಗಲ್ಲ. ಬಾಸ್ ಅಂದ್ರೆ ಸ್ಯಾಂಡಲ್ವುಡ್ ಒಬ್ರೇ ಚಾಲೆಂಜಿಂಗ್ ಸ್ಟಾರ್ ಮಾತ್ರ. ಬೇರೆ ಯಾವನು ಬಂದ್ಬಿಟ್ಟು ಬಾಸ್ ಬಂದ್ ಹೇಳಕ್ ಆಗಲ್ಲ, ಅವ್ರ ಸ್ಥಾನ ತುಂಬಕ್ಕಾಗಲ್ಲ. ಅವರು ಇವಾಗ ಜೈಲಲ್ಲಿ ಇರ್ಬೋದು, ಆದ್ರೆ ಬಂದೇ ಬರ್ತಾರೆ. ಬಂದಾಗ ಅವ್ರನ್ನ ಮೀಟ್ ಆಗ್ಬೇಕು, ಅವ್ರ ಜೊತೆ ಮಾತಾಡ್ಸ್ಬೇಕು ಅಂತ ತುಂಬಾ ಆಸೆ ಇದೆ. ಅದಕ್ಕೋಸ್ಕರ ಪ್ರತಿ ಒಂದು ಥಿಯೇಟರ್ ವಿಸಿಟ್ಗೂ ಪೇಂಟಿಂಗ್ ತಗೊಂಡು ಹೋಗ್ತಾ ಇದ್ದೀನಿ.
ನಾವು ಈ ಮೂವಿ ರಿಲೀಸ್ ಆದಾಗ, ಆ್ಯಕ್ಚುಲಾಗಿ ಒರ್ಜಿನಲ್ ಆಗಿ ರಿಲೀಸ್ ಆದಾಗ ನಾವಿನ್ನೂ ಚಿಕ್ಕ ಹುಡುಗರು. ಇವಾಗ ಈ ಭಾಗ್ಯ ನಾವು ನೋಡೋಕ್ಕೆ ತುಂಬ ಪುಣ್ಯ ಮಾಡಿದ್ದೀವಿ. ಯಾಕಂತ ಅಂದರೆ ಒಂದೊಂದು ದೃಶ್ಯ ನೋಡೋಕ್ಕೂ ನಮಗೆ ಮನಸ್ಸಿಂದ ತುಂಬ ಇಷ್ಟ. ಯಾಕಂದರೆ ಅವರು ನಮ್ಮ ದೇವರು. ಫಸ್ಟು Darshan ಆಗಿ ಬಂದರು, ದಾಸನಾಗಿ ಬಂದರು, ಕರಿಯನಾಗಿ ಬಂದರು, ಎಲ್ಲ ಥರ ಬಂದರು. ಲಾಸ್ಟಲ್ಲಿ ಇವಾಗ ನಮ್ಮ ಮನಸ್ಸಲ್ಲಿ ಅವ್ರು ಉಳ್ದಿರೋದು ದೇವರು, ಡಿ ದೇವ್ರು ಅಷ್ಟೇ ಅವ್ರು ನಮಗೆ ಅಷ್ಟೇ. ಯಾಕಂದರೆ ದಾನ ಧರ್ಮ ಎಲ್ಲರೂ ಒಬ್ಬೊಬ್ಬರು ದೇವ್ರ ಹತ್ರ ಬೇಡ್ಕೊಳವ್ರೆ, ಅಪ್ಪ ತಂದೆ ಹಿಂಗೆ ಮಾಡಪ್ಪ, ದುಡ್ಡು ಕೊಡಪ್ಪ ಅಂತಲೇ ಕೇಳೋದು. ಹಂಗೇನೆ ಅಷ್ಟೇನೆ, ಇವ್ರು ಕೇಳ್ದೇನೆ ದಾನ ಮಾಡ್ತಾರೆ. ಅದಕ್ಕೆ ನಾವು ಡಿ ದೇವ್ರು ಅಂತಾನೆ ಅವ್ರನ್ನ ಇಟ್ಟಿರೋದು. ಅವ್ರಿಗೋಸ್ಕರ ನಾವೇನು ಬೇಕಾದ್ರೂ ಮಾಡ್ತೀವಿ. ಒಂದು ನಮ್ಮ ತಾಯಿಗೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ರೆಡಿ. ಇನ್ನೊಂದು ನಮ್ಮ ತಾಯಿ ಬಿಟ್ಟರೆ ನಮ್ಮ ಬಾಸ್ಗೆ ಅಷ್ಟೇನೆ, ನಮ್ಮ ಪ್ರಾಣ ಕೊಡೋಕ್ಕೂ ರೆಡಿ. ಅವ್ರು ಬಂದ್ಬಿಟ್ಟು ಚಿನ್ನ ನಿಮ್ಮ ಪ್ರಾಣ ಬೇಕು ಅಂತ ಹಿಂಗೆ ಹೇಳಿ ಅಲ್ಲಿಂದ ಹಂಗೆ ಬಿದ್ದೋಗ್ಬಿಡ್ತೀವಿ ನಾವು. ಅಷ್ಟು ಅಭಿಮಾನ ಐತೆ. ಇದು ಸುಮ್ಮನೆ ಈ ಮಾತಿಗೆ ಹೇಳ್ತಾ ಇಲ್ಲ. ಬೇಕಾದ್ರೆ ಅವ್ರು ಬಂದು ಹಿಂಗೆ ನಿಂತ್ಕೊಂಡು ಚಿನ್ನ ಅಂತ ಅನ್ಲಿ, ನಾನು ಅದನ್ನು ಮಾಡಿಲ್ಲ ಅಂದರೆ ನನ್ನ ಹೆಸರು ಚೇಂಜ್ ಮಾಡಿರಿ. ನಾವು ಹಂಗೇನೆ. ಯಾಕಂದ್ರೆ ಆಮೇಲೆ ಇನ್ನೊಂದು ಈ ವಿಡಿಯೋ ಮುಖಾಂತರ ನಾವೇನು ಏನಂತ ಕೇಳ್ಕೊಂತೀವಿ ಅಂದರೆ, ನಮ್ಮ Darshan ಸರು ಅಷ್ಟೇನೆ, ಅವ್ರ ಸೆಲೆಬ್ರಿಟೀಸ್ಗೋಸ್ಕರ ಬದುಕ್ತಾ ಇರೋದು. ನಮ್ಮ ಕಿಚ್ಚ ಸರು ಅಷ್ಟೇನೆ, ಅವ್ರ ಅಭಿಮಾನಿಗೋಸ್ಕರ ಬದುಕ್ತಾ ಇರೋದು. ಈ ವಿಡಿಯೋ ಮುಖಾಂತರ ಒಂದೇ ನಿಮ್ಮಿಬ್ರಿಗೂ ಕೈಯಾದ್ರೂ ಅನ್ಕೊಳ್ಳಿ, ಕಾಲ್ಗಾದ್ರೂ ಬೀಳ್ತೀವಿ ಅನ್ಕೊಳ್ರಿ, ದಯವಿಟ್ಟು ಇಬ್ರು ಒಂದಾಗ್ಬಿಡ್ರಿ. ನೀವಿಬ್ರು ಒಂದಾದ್ರೆ ಹಾಲಿವುಡ್ಡು ಯಾವ್ದೇ ವುಡ್ ಐತೋ ಎಲ್ಲ ಬ್ಲಾಸ್ಟ್ ಮಾಡ್ಬೋದು. ನೀವಿಬ್ರು ಒಂದಾಗ್ಬಿಟ್ರೆ ಇಡೀ ಇಂಡಿಯಾ ಮಂಡ್ಯದಲ್ಲೂ ನಿಮ್ಮದೇ ಸೌಂಡು ಅಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ. Thank you. ಆಮೇಲೆ ಇನ್ನೊಂದು ಗಜ, ಕಲಾಸಿಪಾಳ್ಯ ಇಂಥ ಮೂವಿನ ರೀ ರಿಲೀಸ್ ಮಾಡಿಸಿ. ಯಾವುದೇ ಬಿಟ್ಟರು ನೋಡೇ ನೋಡ್ತೀವಿ. ಈ ಎಲ್ಲದಕ್ಕಿಂತ ಸಾರಥಿ ಬಿಟ್ಟರೆ ನೆಕ್ಸ್ಟ್ ಲೆವೆಲು. ಸಾರಥಿ ಟೈಮಲ್ಲಿ ಏನಿತ್ತು ಕ್ರೇಜು, ಆ ಸಾರಥಿ ಟೈಮಲ್ಲಿ ಮತ್ತೆ ಸಾರಥಿ ಬಿಟ್ಟರೆ ಅದೇ ಕ್ರೇಜ್ ಕ್ರಿಯೇಟ್ ಆಗುತ್ತೆ. ಜೈ DBoss, ಜೈ ಕರ್ನಾಟಕ. ಮತ್ತೆ ಮೇಡಮ್, ನಾವು ಅನ್ನದಾನ ಮಾಡ್ಸೋಣ ಅಂತ ಇದ್ದೋ, ಎಲ್ಲ 150 kg tomato bath ಮಾಡಿಸಿ ನಮ್ಮ ಏರಿಯಾ ಲಗ್ಗೇರಿಲಿ ಮಾಡ್ಸೋಣ ಅನ್ಕೊಂಡಿದ್ದೋ. ನಮ್ಮ ಬಾಸಿ ಇಲ್ಲದೇ ಇರೋ ಒಂದು ಕಾರಣಕ್ಕೆ ನಾವು ಸುಮ್ಮನೆ ಇದೆ. ಅದು ಮಾಡಿಸ್ತೀವಿ. ಯಾವಾಗ ಅಂತ ಅಂದರೆ, ಅವ್ರು ರಿಲೀಸ್ ಆಗಿ ಮಾರನೇ ಬೆಳಗ್ಗೆ ಲಗ್ಗೇರಿ ಮೇನ್ ರೋಡ್ ಅಮ್ಮಗ ಹೋಟ್ಲ್ ಎದುರುಗಡೆ ನಾವು ನಮ್ಮ ಕೈಯಾರ 100 kgಯಿಂದ ಇಲ್ಲ 150 kg tomato Baat ಮಾಡಿಸ್ತೀವಿ. ಡೆವಿಲ್ ಮೂವಿಗೆ 1,500 ಜನಕ್ಕೆ ಚಿಕನ್ ಬಿರಿಯಾನಿ ಮಾಡಿಸಿದೋ. ಇವಾಗ ಬಂದ್ಬಿಟ್ಟು ಟೊಮೊಟೊ ಬಾತ್ ಮಾಡ್ಸೋಣ ಅಂದ್ಕೊಂಡಿದ್ದೀವಿ.
ಅದು ಹೆಂಗೋ ದೇವ್ರು ಹೆಂಗಾಗುತ್ತೋ ಹಂಗೆ. ಯಾರೂ ನಮ್ಗೆ ದುಡ್ಡು ಕೊಟ್ಟಿಲ್ಲ, ಸ್ವಂತ ದುಡ್ಡು. ಆಟೋ ಡ್ರೈವರು ಹೆಮ್ಮೆಯಿಂದ ಹೇಳ್ಕೊಂತೀವಿ, ಸಾರಥಿ ನಮ್ಮ ಬಾಸ್ನ ನೋಡಿ ನಾವು ಆಟೋ ಡ್ರೈವರ್ ಆಗಿದ್ದೀವಿ. ನಮ್ಮ ಕೈಲಿ ಏನಾಗುತ್ತೋ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು, ನಮ್ಮ ಜಗಣ ಆಗಿರಲಿ, ನಮ್ಮ ಜೀವನ ಆಗಿರಲಿ, ಎಲ್ಲ ಸೇರ್ಕೊಂಡು ಇನ್ನೂ ಎಷ್ಟೊಂದು ಜನ ಇದ್ದಾರೆ, ಅವ್ರ ಹೆಸರು ಹೇಳೋಕ್ಕಾಗಲ್ಲ. ಆಮೇಲೆ ಒಬ್ರು ಹೇಳಿಲ್ಲ ಅಂದ್ರೆ ಒಬ್ರು ಇದಾಗುತ್ತೆ. ಎಲ್ಲರೂ ನಮ್ದು ಎಷ್ಟೋ ಗ್ಯಾಂಗ್ ಇದೆ, ಅವರೆಲ್ಲ ಸೇರ್ಕೊಂಡು ಮಾಡ್ತೀವಿ ನಾವು.
ಮೂವಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಬಟ್ ಏನಂದರೆ ಬಾಸ್ ಇಲ್ಲ, ಅದೊಂದೇ ಫೀಲ್ ಆಗ್ತಿರೋದಷ್ಟೇ, ಇನ್ನೇನು ಇಲ್ಲ. ಹೇಳೋಕ್ಕಾಗಲ್ಲ, ಅದೇ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ತುಂಬ ತುಂಬ ಖುಷಿ ಆಯಿತು. ಓ ಮಾಡಿದ್ದೀವಿ, ಎಲ್ಲ ಖುಷಿ ಇದೆ. ಬಟ್ ಅವ್ರಿಲ್ಲ ಅನ್ನೋದೊಂದು ಫೀಲ್ ಇದೆ ಅಷ್ಟೇ. ಆದಷ್ಟು ಬೇಗ ಬರಲಿ ಅಂತ ನಾವು ದೇವರಲ್ಲಿ ಪ್ರೇ ಮಾಡ್ತೀವಿ. ಬರ್ಡೇಗೆ ಅನ್ನದಾನ ಇಟ್ಕೊಂಡಿದ್ದೀವಿ, ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಆ್ಯಕ್ಚುಲಿ ನನಗೆ ಅವ್ರು ಮಾಡಿರೋ ಎಲ್ಲ ಫಿಲಮು ತುಂಬ ತುಂಬ ಇಷ್ಟ. ಎಕ್ಸ್ಪೆಷಲಿ ನನಗೆ ತುಂಬ ಇಷ್ಟ ಆಗಿದ್ದು ಲಾಲಿ ಹಾಡು.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆಸ್ ಫ್ಯಾನ್ ಅದೇ ಒಂದೇ ಫೀಲ್ ಇರೋದು ನಮಗೆ, ಅವ್ರು ಇರಬೇಕಿತ್ತು, ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಸೊ ಅದೊಂದೇ ಬೇಜಾರು, ಬಾಸ್ ಇಲ್ಲ. ಬಟ್ ಎಲ್ಲಿದ್ರು ಬಾಸ್ ಬಾಸೇ, ಅವರೊಬ್ಬರೇ ಬಾಸು, ಅವರೊಬ್ಬರೇ ಬಾಕ್ಸ್ ಆಫೀಸ್ ಸುಲ್ತಾನು, ಅವರೊಬ್ಬರೇ ಡಿ ಬಾಸ್. ಅವರು ಡಿ ಬಾಸ್ ಫ್ಯಾನು. ಸೊ ಇನ್ನೂ ಖುಷಿ ಆಯ್ತು ಅವ್ರಿದು. ಆ್ಯಕ್ಚುಲಿ ಬರ್ಡೇ ಪ್ರಯುಕ್ತ ಇದನ್ನ ಮಾಡಿದ್ದು ನಮ್ಗೆ ತುಂಬ ಖುಷಿ ಆಯ್ತು. ಸೇಮ್ ಅದೇ ಸ್ಟ್ರೀಟ್ ಡಾಗ್ಸ್ಗೆಲ್ಲ ಫುಡ್ ಹಾಕೋಣ ಅಂತ, ನಮ್ಮ ಬಾಸ್ಗೆ ಪ್ರಾಣಿ ಅಂದರೆ ತುಂಬ ಇಷ್ಟ. ಸೊ that ನಾವು ಅವ್ರು ಇಲ್ದಿದ್ದ ಕೆಲಸ ನಾವು ಮಾಡೋಣ ಅಂತ ಅನ್ಕೊಂಡಿದ್ದೀವಿ.
ಸೊ ಇದು ಫಸ್ಟ್ ಟೈಮ್ ಥಿಯೇಟರ್ ಬಂದು ಮೂವಿ ಕಂಪ್ಲೀಟಾಗಿ ನೋಡಿರೋದು. ನನಗಂತೂ like every moment, every second it was like DBoss ಅವ್ರ ಆ್ಯಕ್ಷನ್ಸ್ ಆಗಿರಲಿ, ಅವ್ರ ಸ್ಟೈಲ್ ಆಗಿರಲಿ, ಆ ಲುಕ್ಸ್ ಆಗಿರಲಿ, it was so thrilling moment for me specially. And ತುಂಬಾ ಗೂಸ್ ಬಂಪ್ಸ್ ಮೂಮೆಂಟ್ ಇತ್ತು ನನಗೆ. ಸ್ಪೆಷಲಿ ಹೀರೋಯಿನ್ ಎಂಟ್ರಿ ಕೊಟ್ಟಾಗ ಅವ್ರು ಯಾವಾಗ I love you ಹೇಳ್ತಾರ, ಯಾವಾಗ I love you ಹೇಳಲ್ಲ. And moreover it was like complete film ನೋಡಿದ ತಕ್ಷಣ I never expected film ಹಿಂಗಿದೆ ಅಂತ. ಯಾವಾಗಲೂ ಕೆಚಾಲು ಮಚಾಲು ಅಂದ್ಕೊಂಡು ಆಮೇಲೆ ಇಡೀ ಹಾಡುಗಳನ್ನ ಕೇಳ್ಕೊಂಡು ಕೇಳ್ಕೊಂಡು ಇದ್ದಿದ್ದು, ಇವತ್ತು ಮೂವಿ ಕಂಪ್ಲೀಟಾಗಿ ಹಾಡು ಜೊತೆ ಕೇಳಿದಾಗ ಫೀಲ್ ಇತ್ತು. ಆ್ಯಂಡ್ ಸ್ಪೆಷಲಿ ಲಾಸ್ಟಲ್ಲಿ ಇನ್ನೇನು ಹೀರೋಯಿನ್ ಬರಬೇಕು, I love you ಹೇಳಬೇಕು ಅಂದಾಗ that moment was like ಅಳ್ಬೇಕು, ಇವಾಗ ಹೇಳ್ತಾರೋ, ಜಸ್ಟ್ ಟೆಲ್ ಟೆಲ್ ಅನ್ನೋ ಥರ ಇತ್ತು. I was so excited actually ನಮ್ಮ DBoss movie ಬಂದು ನೋಡಿದ್ದಕ್ಕೆ. ಆ್ಯಂಡ್ 16th ಅವ್ರ birthday, so advance happy birthday DBoss ಅವ್ರಿಗೆ ಅಂತ. ಅವ್ರು ಇಲ್ದಿರೋ ಟೈಮಲ್ಲಿ ರಿಲೀಸ್ ಆಗಿದೆ ಅಂತಲ್ಲ, ಅವ್ರು ಇದ್ರೂ ಇನ್ನೂ ಕ್ರೇಜ್ ಇರುತ್ತೆ, ಅವ್ರು ಇಲ್ಲ ಅಂದ್ರೂ ಅದೇ ನಾವು ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರತಿ ಸರಿ ಎಂಜಾಯ್ ಮಾಡ್ತಾ ಇರ್ತೀವಿ. 2003ನಲ್ಲಿ ರಿಲೀಸ್ ಆಗಿದಂಥ ಸಿನಿಮಾ. ಆವಾಗ ನಾನು ಇನ್ನೂ ಒಂದು ವರ್ಷ ಮಗು. ಅದಕ್ಕೋಸ್ಕರ ಇವತ್ತು ಆ ಸೆಲೆಬ್ರೇಷನ್ಸ್ ನೋಡ್ತಾ ಇದೀವಿ. ಮೂರನೇ ಸಲ ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಅದೇ ಕ್ರೇಜು, ಅದೇ ಸೌಂಡು, ಅದೇ ಸೆಲೆಬ್ರೇಷನ್, ಅದೇ ಜೋಶು, ಖುಷಿ ಅನ್ಸ್ತದೆ. ಅಂದ್ರೆ ನಂಗೆ ಮ್ಯೂಸಿಕ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಈ ಸಿನಿಮಾದಲ್ಲಿರೋ ಸಾಂಗ್ಸ್ಗಳು ಪ್ರತಿಯೊಂದು ಸಾಂಗ್ಸ್ಗಳು ನಾವು ಡೈಲಿ ಕೇಳೋಂಥ ಸಾಂಗ್ಸ್ಗಳೇ. ಅದಕ್ಕೆ ಅದೊಂದು ಸೆಲೆಬ್ರೇಷನ್ ಅಲ್ವಾ, ಆ ಮೂಮೆಂಟ್ನ ಎಂಜಾಯ್ ಮಾಡಬೇಕು ಅಂದ್ರೆ ನಾವಿಲ್ಲಿ ಒಂದು ಆರ್ಟಿಸ್ಟು, ನಮ್ಮನ್ನ ಜನ ಗುರ್ತಿಡಿತಾರೆ, ಅದೆಲ್ಲ ಹೊರ್ತ್ಬಿಟ್ಟು ನಾವೊಂದು ಇಲ್ಲಿ ಫ್ಯಾನ್ ಬಾಯ್ ಆಗಿ ಅವ್ರನ್ನ ಸೆಲೆಬ್ರೇಟ್ ಮಾಡಬೇಕಿತ್ತು, ಸೆಲೆಬ್ರೇಟ್ ಮಾಡಿದ್ದೀವಿ. ಅದು ನಿನ್ನೆ ಮೊನ್ನೆ ಬಂದಿರೋರು ಅಲ್ವಲ್ಲ, ಸಾವಿರಾರು ವರ್ಷದಿಂದ, ಸಿಕ್ಕಾಪಟ್ಟೆ ವರ್ಷದಿಂದ ಬಂದಿರೋಂಥದ್ದು. ಅದಕ್ಕೋಸ್ಕರ ನಿಜವಾಗ್ಲೂ ಖುಷಿ ಇದೆ. ಆ ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ. ಯಾರೋ ಅನ್ಕೊಬೋದು, ಯಾರೋ ಹೇಳ್ಬೋದು ಕ್ರೇಜ್ ಕಮ್ಮಿ ಆಗುತ್ತೆ, ಸೌಂಡ್ ಕಮ್ಮಿ ಆಗ್ಬಿಡುತ್ತೆ, ಆಚೆ ಬಂದಾದ್ಮೇಲೆ ಸಿನಿಮಾ ಮಾಡಲ್ವಂತೆ, ಅದಂತೆ ಇದಂತೆ ಅಂತ. ಅದೆಲ್ಲ ಎಂಥದ್ದು ಇಲ್ಲ. ಅವ್ರು ಆದಷ್ಟು ಬೇಗ ಆಚೆ ಬರಲಿ, ಸಿನಿಮಾಗಳು ಮಾಡಲಿ ಅನ್ನೋದೇ ನಾವು ವೆಯ್ಟ್ ಮಾಡ್ತಾ ಇದೀವಿ. ನಾನು ಯಾವುದೇ ಸಿನಿಮಾ ಬಂದರೂ ಫಸ್ಟ್ ಡೇ ಫಸ್ಟ್ ನೋಡೇ ನೋಡ್ತೀನಿ, ಇಲ್ಲ ಅಂತಲ್ಲ. ಆದರೆ ನಮ್ಮ ಬಾಸ್ ಅಂತ ಬಂದಾಗ ಸೆಲೆಬ್ರೇಟ್ ಜಾಸ್ತಿ ಮಾಡ್ತೀವಿ, ಸೆಲೆಬ್ರೇಷನ್ ಜಾಸ್ತಿ ಇರುತ್ತೆ, ಸೌಂಡ್ ಜಾಸ್ತಿ ಇರುತ್ತೆ, ಜೋಶ್ ಜಾಸ್ತಿ ಇರುತ್ತೆ. ಅಂದರೆ ಇನ್ನೊಂದು ಏನಂತ ಹೇಳಿದ್ರೆ, ನಾವು ಹಳೆ ಸಿನಿಮಾಗಳನ್ನೇ ಪದೇ ಪದೇ ರಿಲೀಸ್ ಮಾಡ್ತಿದ್ರೆ ಅವ್ರು ಆಚೆ ಬಂದು ಹೊಸ ಸಿನಿಮಾಗಳು ಮಾಡ್ಬೇಕನ್ನೋ ಆಸೆ ಅಷ್ಟೇ ಜಾಸ್ತಿ ಇದೆ. ಅದಕ್ಕೋಸ್ಕರ ಅದನ್ನ ವೆಯ್ಟ್ ಮಾಡ್ತಿದೀವಿ, ನೋಡೋಣ ಏನಾಗುತ್ತೆ. ನಾನು ಅಂದರೆ ಮೊದಲನೇ ಸರಿ Tanisha ಕಾಲ್ ಮಾಡಿದಾಗ ಈ ಥರ ರಿಲೀಸ್ ಮಾಡ್ತಾ ಇದೀವಿ, ಪ್ಲಾನ್ ಇದೆ ಅಂತ ಹೇಳಿದಾಗ ಖಂಡಿತ ಏನೇ ಮಾಡಿದ್ರು ಜೊತೆಗೆ ನಿಂತ್ಕೊಂಡಿರ್ತೀವಿ. ಅಂದರೆ ಒಂದು Tanisha ಒಂದು ಫ್ಯಾಮಿಲಿ ಮೆಂಬರ್ ಆಗಿ, ಫ್ರೆಂಡ್ ಆಗಿ, ಇನ್ನೊಂದು ನಮ್ಮ ಬಾಸ್ ಆಗಿ, ಅವರ ಒಂದು ಕುಪ್ಪಡಂ ಪ್ರೊಡಕ್ಷನ್ಸಲ್ಲಿ ಇವತ್ತು ರಿಲೀಸ್ ಮಾಡಿರೋದು, ಪ್ರೊಡಕ್ಷನ್ ಏನು ಡಿಸ್ಟ್ರಿಬ್ಯೂಷನ್ ತೊಗೊಂಡಿರೋದು ನಿಜವಾಗ್ಲೂ ಖುಷಿ ಇದೆ. Tanisha thanks ಹೇಳಕ್ಕೆ ಇಷ್ಟಪಡ್ತೀನಿ.